ನೀವೇನಾದರೂ ಕನ್ನಡದಲ್ಲಿ ಮಾತನಾಡಲು ಪ್ರಾರಂಭಿಸಿದರೆ ಸೈಬರ್ ವಂಚನೆಯಿಂದ ಪಾರಾಗ್ಬೋದು. ಅಯ್ಯೋ, ಏನಿದು ಹೊಸ ವಿಷಯ ಅಂತಿದ್ದೀರಾ? ಹೌದು ವೀಕ್ಷಕರೇ, ನೀವು ನಂಬಲು ಅಸಾಧ್ಯವಾದರೂ ನಂಬಲೇಬೇಕು. ನೀವೇನಾದರೂ ಕನ್ನಡದಲ್ಲಿ ಫೋನ್ ಕರೆಗಳಲ್ಲಿ ಮಾತನಾಡಲು ಶುರು ಮಾಡಿದ್ರೆ ಸೈಬರ್ ವಂಚಕರಿಂದ ನೀವು ಪಾರಾಗ್ಬೋದು. ಇದನ್ನ ನಾನ್ ಹೇಳ್ತಿಲ್ಲ, ಆರ್ ಆರ್ ನಗರ ಪೊಲೀಸ್ ಅಧಿಕಾರಿಯೊಬ್ಬರು ಸಾರ್ವಜನಿಕರಿಗೆ ನೀಡಿದ ಸಂದೇಶವಿದು. ಹೌದು ವೀಕ್ಷಕರೇ, ಹಲವು ಸೈಬರ್ ಪ್ರಕರಣಗಳನ್ನ ನಾವು ಗಂಭೀರವಾಗಿ ಸೂಕ್ಷ್ಮವಾಗಿ ಗಮನಿಸಿದಾಗ ಸೈಬರ್ ಹಂತಕರು ನಮ್ಮನ್ನ ವಂಚಿಸಲು ಬಳಸುವ ಭಾಷೆ ಹಿಂದಿ ಹಾಗೂ ಇಂಗ್ಲಿಷ್. ಅತಿ ಹೆಚ್ಚಾಗಿ ಅವರು ನಮ್ಮೊಂದಿಗೆ ಸಂವಹಿಸೋದು ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲೇ. ಹಾಗಾಗಿ ನಾವೇನಾದ್ರೂ ನಮ್ಮ ಮಾತೃಭಾಷೆಯಲ್ಲಿ ಮಾತನಾಡಲು ಶುರು ಮಾಡಿದರೆ ಅವರಿಗೆ ಅರ್ಥವಾಗದೆ ಕರೆಗಳನ್ನ ಅಲ್ಲೇ ಸ್ಥಗಿತಗೊಳಿಸ್ತಾರೆ. ಮತ್ತೆ ನಮ್ಮನ್ನ ಸಂಪರ್ಕಿಸಲು ಕೂಡ ಅವರು ಪ್ರಯತ್ನಿಸೋಲ್ಲ. ಹಾಗಾಗಿ ನೀವು ಇನ್ನು ಮುಂದೆ ಯಾವುದೇ ಅಪರಿಚಿತ ಕರೆ ಬಂದಾಗ ಕನ್ನಡ ಭಾಷೆಯಲ್ಲೇ ಮಾತನಾಡಿ. ಕನ್ನಡವನ್ನ ಉಳಿಸಿ, ಕನ್ನಡವನ್ನೇ ಬೆಳೆಸಿ. ಕನ್ನಡವನ್ನ ಉಳಿಸಿ, ಕನ್ನಡವನ್ನೇ ಬೆಳೆಸಿ. ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಬಟನ್ನ ಒತ್ತಿ, ಹಾಗೆ ಇದೇ ರೀತಿ ಮಾಹಿತಿಗಳು ನಿಮಗೆ ಬೇಕಾದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.